ಇಲ್ಲ.
ನೋಡಪ್ಪ, ನಮ್ಮದು ಒಂದು ವಾಟರ್ ಏಡ್ ಸಂಸ್ಥೆ ವತಿಯಿಂದ ನಮ್ಮ ರಾಯಚೂರು ತಾಲೂಕಿನಲ್ಲಿ ಬರ್ತಕ್ಕಂಥ
ಹಾಂ.
ಅದಕ್ಕೆ ಮತ್ತೆ ಹೇಳಮ್ಮಂತ ಮಾಡಿದೆ, ಆನ್ ಮಾಡಿಲ್ಲ.
jegarkal ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ಹಳ್ಳಿಗಳು ಮಲ್ಲಪುರ, ಹೆಬ್ಬೆರಳು, jegarkal, Timmapur, Mirapur, Srinivaspur ಎಲ್ಲ ಹಳ್ಳಿಗಳಿಂದ ಕುಡಿಯುವ ನೀರಿನ ಮೂಲಗಳನ್ನು
ಏನು ಹೊಡೆದಿಲ್ಲ.
ಹಾಂ ಅಣ್ಣ.
ಪರೀಕ್ಷೆ ಮಾಡ್ತೀವಿ.
2 ಗಂಟೆ ಚಾಲು ಮಾಡ್ತೀನಿ.
ಪರೀಕ್ಷೆ ಮಾಡ್ತಕ್ಕಂಥ ಪದ್ಧತಿ ಎರಡು ಪ್ರಕಾರ ಇವೆ.
ಹಾಂ.
ಒಂದು ಮಳೆಗಾಲ ಪೂರ್ವದಲ್ಲಿ ಒಂದ್ಸರಿ ಮಾಡೋದು, ಮಳೆಗಾಲ ನಂತರ ಮತ್ತೊಂದು ಸರಿ ಮಾಡೋದು. ಯಾಕಂತಂದರೆ ಮಳೆಗಾಲ ಪ್ರಾರಂಭವಾದಾಗ ನೀರಿನಲ್ಲಿರ್ತಕ್ಕಂಥ ಗುಣಲಕ್ಷಣಗಳು ಬಹಳಷ್ಟು ಬದಲಾವಣೆ ಆಗ್ತಿರ್ತವೆ.
ಸ್ವಲ್ಪ ಮಾಡ್ತೀವಿ.
ಹೊಸ ಮಳೆ ಬಂದಿರ್ತದೆ, ಹಾಗಾಗಿ ನೀರಿನಲ್ಲಿ ಅಂತರ್ಜಲ ಮಟ್ಟನೂ ಬೇರೆ ಬದಲಾವಣೆ ಜೊತೆಯಲ್ಲಿ ನೀರಿನ ಲಕ್ಷಣಗಳು ಬದಲಾವಣೆ ಆಗ್ತವೆ.
ಇಲ್ಲೇ ಪಂಚಾಯತ್ ಹಚ್ತೀನಿ. ಶಾಪಿಗೆ ಹೋಗ್ತೀನಿ.
ಹೀಗಾಗಿ ಯಾವ ರೀತಿಯಾಗಿವೆ, ಏನಾಗಿವೆ, ಕುಡಿಯೋಕೆ ಯೋಗ್ಯತೆ ಇಲ್ಲ, ಅಡುಗೆ ಮಾಡೋಕೆ ಯೋಗ್ಯತೆ ಇದೆಯಾ ಇಲ್ಲ ಅನ್ನೋಕ್ಕಾಗಿ ಮೊದಲನೇದು ಮಳೆಗಾಲ ಪ್ರಾರಂಭದಲ್ಲಿ ನಾವು ವಾಟರ್ ಟೆಸ್ಟ್ ಮಾಡ್ತೀವಿ. ಆ ಟೆಸ್ಟ್ ಮಾಡಿದಾಗ ನಾವು ಇರ್ತಕ್ಕಂಥ ಒಂದು 14 ಇಂಡಿಕೇಟರ್ ಇದಾವೆ, 14 ಇಂಡಿಕೇಟರ್ಗಳನ್ನು ಟೆಸ್ಟ್ ಮಾಡಬೇಕಾಗುತ್ತೆ.
ನಾನೇ ಚಾಲು ಮಾಡಲ್ಲ, ನೀರು ಪೈಪ್ಲೈನ್ ಏನು ಪ್ರಾಬ್ಲಮ್ ಇದೆ.
ಹಾಂ ಅಣ್ಣ.
ತದನಂತರ ಮಳೆಗಾಲ ನಿಂತ ಮೇಲೆ ಕೂಡ ಮತ್ತೊಂದು ಸಾರಿ ಟೆಸ್ಟ್ ಮಾಡಿ, ಒಟ್ಟು ವರ್ಷದಲ್ಲಿ 2 ಸಾರಿ ಟೆಸ್ಟ್ ಮಾಡಿ ಜನರಿಗೆ ನೀರು ಕುಡಿಯೋಕೆ ಯೋಗ್ಯತೆ ಇದೆ ಇಲ್ಲ ಅಂತ ಜನರಿಗೆ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ವಾಟರ್ ಏಡ್ ಸಂಸ್ಥೆ ವತಿಯಿಂದ ನಾವು ಸೇವೆ ಸಲ್ಲಿಸಲಾಕತ್ತಿದ್ದೀವಿ.
ಜನರಿಗೆ ನಾನೇ 2 ಗಂಟೆ ಚಾಲು ಮಾಡ್ತೀನಿ ಅಂತೇಳಿ ಮತ್ತು ನೀನು ಬಂದ್ ಮಾಡಿ.
ಸರಿ ಅಣ್ಣ.